ಬೆಸೆಂಟ್ ಇವಿನಿಂಗ್ ಫ್ರೆಂಡ್ಸ್ ಇವರ ವಾಟ್ಸ್ಆಪ್ ಗ್ರೂಪ್ನ ಸದಸ್ಯರು ತಮ್ಮ ಒಂದು ಹಳೆ ವಿದ್ಯಾರ್ಥಿಗಳ ತಂಡವನ್ನ ಕಟ್ಟಿಕೊಂಡು ಹಲವು ಸಮಯದಿಂದ ಸಮಾಜಮುಖಿ ಕಾರ್ಯಕ್ರಮ ಮಾಡ್ತಾ ಬಂದಿದ್ದಾರೆ. ಹಸಿರೇ ಉಸಿರು ಎಂಬ ಕಾರ್ಯಕ್ರಮ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಉರ್ವ ಮಾರ್ಕೆಟ್ ಬಳಿಯಿಂದ ಸುಲ್ತಾನ್ ಬತ್ತೇರಿ ರಸ್ತೆಯ ವಿಭಾಜಕದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವನ್ನ ಮೇಯರ್ ಮನೋಜ್ ಕುಮಾರ್ ಗಿಡ ನೆಡುವ ಮೂಲಕ ಉದ್ಘಾಟಿಸಿದ್ದಾರೆ. ಬಳಿಕ ಮಾತನಾಡಿದ ಅವರು, ಈ ಕೆಲಸವನ್ನ ಶ್ಲಾಘಿಸಿದಲ್ಲದೆ ನಿಮ್ಮ ಜೊತೆಗೆ ಎಂದಿಗೂ ಇರುತ್ತೇನೆ ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಕಾರ್ಪೊರೇಟರ್ ಗಣೇಶ್ ಸಹಿತ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮದೇ ಪರಿಸರದ ಉರ್ವ, ಚಿಲಿಂಬಿ, ಈ ಮಂಗಳೂರಿನ ಪರಿಸರದವರಾದಂಥ ಎಲ್ಲ ನಮ್ಮ ಬೆಸೆಂಟ್ ಇವಿನಿಂಗ್ ಫ್ರೆಂಡ್ಸ್ ಅಂದರೆ ಬೆಸೆಂಟ್ ಕಾಲೇಜಲ್ಲಿ ಕಲ್ತ, ಈವ್ನಿಂಗ್ ಕಾಲೇಜಲ್ಲಿ ಕಲ್ತ ನಮ್ಮ ಗೆಳೆಯರಿದ್ದಾರೆ ಇಲ್ಲಿ. ಸಮಾಜಮುಖಿ ಅಂದರೆ ನಿಜವಾಗಿ ಹೇಳಬೇಕಾದ್ರೆ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಈ ಒಂದು ರಸ್ತೆ ಬದಿಗೆ ಗಿಡ ನೆಡುವ ಒಂದು ಕಾರ್ಯಕ್ರಮ ಮಾಡಬೇಕಿತ್ತು. ಅಂದರೆ ನಾವು ಟ್ಯಾಕ್ಸಲ್ಲಿ ಒಂದು ಗ್ರೀನ್ ಸೆಸ್ ಅಂತ ಹಸಿರು ಶುಲ್ಕ ಅಂತ ತೆಗಿತೇವೆ ಇದರಲ್ಲಿ. ಆ ಗ್ರೀನ್ ಸೆಸ್ನಿಂದಾಗಿ ಈ ಒಂದು ಹಣವನ್ನು ಕ್ರೋಢೀಕರಣ ಮಾಡಿ ಈ ಗ್ರೀನರಿಯನ್ನು ಮಾಡಬೇಕಿತ್ತು. ಆದರೆ ಒಂದು ಕೆಲವು ಸಲ ನಮಗೆ ಈ ರೆವೆನ್ಯೂ ಕಲೆಕ್ಷನಲ್ಲಿ ಸ್ವಲ್ಪ ಕಡಿಮೆ ರೆವೆನ್ಯೂ ಆಗುವುದರಿಂದಾಗಿ ಇವತ್ತು ಈ ಥರ ಸಂಘ ಸಂಸ್ಥೆಗಳು ಸೇರಿ ನಮ್ಮ ಜೊತೆ ಕೈ ಜೋಡಿಸಿದರೆ ಮಂಗಳೂರಿನ ಸೌಂದರ್ಯ ಖಂಡಿತ ಆಗುತ್ತೆ. ಈ ಒಂದು ದೇವರು ಮೆಚ್ಚುವಂಥ ಕೆಲಸವನ್ನು ತಾವೆಲ್ಲರೂ ಮಾಡಿದ್ದೀರಾ. ನಿಮ್ಮ ಸಹಕಾರ ಸಹಾಯ ಹೀಗೆ ನಮ್ಮ ಮಹಾನಗರ ಪಾಲಿಕೆ ಜೊತೆ ಇರಲಿ. ನಾವು ಕೂಡ ತಮ್ಮಿಂದ ಆದಷ್ಟು ಸಹಕಾರ ಸಹಾಯವನ್ನು ಖಂಡಿತವಾಗಿ ತಮ್ಮ ಜೊತೆ ಇದ್ದೇವೆ ಎಂಬ ಮಾತನ್ನು ಹೇಳುತ್ತಾ, ಇದೇ ರೀತಿ ತಮ್ಮ ಬೆಸೆಂಟ್ ಇವಿನಿಂಗ್ ಫ್ರೆಂಡ್ಸ್ ಮುಂದೆ ಕೂಡ ಸಮಾಜಮುಖಿ ಇರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಧಾರ್ಮಿಕವಾಗಿ ಎಲ್ಲ ಕಾರ್ಯಕ್ರಮಗಳಿಗೆ ಕೈ ಜೋಡಿಸುತ್ತಾ ಹೀಗೆ ಮಂಗಳೂರಿನಲ್ಲಿ ಒಂದು ಉತ್ತಮವಾದ ಸಂಸ್ಥೆಯಾಗಿ ಬೆಳೆಯಲೆಂಬ ಶುಭಾಶಯವನ್ನು ಹೇಳುತ್ತಾ ಮುಂದೆ ಕೂಡ ತಾನು ತಮ್ಮ ಜೊತೆ ಇದ್ದೇನೆಂಬ ಭರವಸೆ ಮಾತನಾಡುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಶುಭವನ್ನು ಕೊಡ್ತೇನೆ.